ಹಿರಿಯ ನಟ Bank Janardhan ಅವರ ಜೊತೆ ಸಾವಿರಾರು ನಾಟಕಗಳನ್ನು ಮಾಡಿದ್ದಂತಹ ಆ, ಕಲಾವಿದರು. ಸೊ ಭಾಗ್ಯಶ್ರೀ ಅವರು ನಮ್ಮ ಜೊತೆ ಇದ್ದಾರೆ. ಅಂದರೆ ಆರಂಭದಲ್ಲಿ ರಂಗಭೂಮಿ ಕಲಾವಿದರಾಗಿದ್ದರು Bank Janardhan ಅವರು. ಅದಾದ ನಂತರ ಧಾರಾವಾಹಿ, ಸಿನಿಮಾಗಳಲ್ಲಿ ನಟಿಸಿದ್ರು. ಅವತ್ತಿನ ದಿನಗಳಲ್ಲಿ Bank Janardhan ಅವರು ಹೇಗಿದ್ರು ಅನ್ನುವಂಥದ್ದು ತುಂಬಾ ಆಪ್ತರು ಕೆಲವರು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಸೊ ಭಾಗ್ಯಶ್ರೀ ಮೇಡಮ್ ನಮ್ಮ ಜೊತೆ ಇದ್ದಾರೆ. ಮೇಡಮ್, ಅಂದ್ರೆ ಈಗ ಆರಂಭದ ದಿನಗಳು, ಜನಾರ್ದನ್ ಅವರ ಆರಂಭದ ದಿನಗಳು ಆ, ನೀವು ನೋಡಿದ್ರಿ. ಸೊ ಜೊತೆಗೆ ಪಾತ್ರ ಮಾಡಿದ್ರಿ, ನಾಟಕಗಳನ್ನು ಮಾಡಿದ್ರಿ. ಆ ಜರ್ನಿ ಹೆಂಗಿತ್ತು, ಇವತ್ತಿಗೆ ಹೆಂಗ್ ನೆನಪಾಗುತ್ತೆ ಅನ್ನುವಂಥದ್ದು?
ನನ್ನ ಜೀವನದಲ್ಲಿ ನಾನು ಅವ್ರನ್ನ ಮರೆಯೋ ಹಾಗೆ ಇಲ್ಲ. ಸಾವಿರಾರು ನಾಟಕಗಳು ಜೊತೆ ಜೊತೆಲಿ ಮಾಡ್ತಿದ್ವಿ. ಮತ್ತು ಎಲ್ಲ ಊರುಗಳಲ್ಲೂ ಹೋಗ್ತಿದ್ವಿ. ಎಲ್ಲ ಊರುಗಳಲ್ಲೂ ಪಾತ್ರಗಳು ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ದಾರಿ ಉದ್ದಕ್ಕೂ ತಮಾಷೆ ಮಾಡಿಕೊಂಡು ನಮ್ಮನ್ನು ರೇಗಿಸ್ಕೊಂಡು ನಾವು ಅವ್ರನ್ನ ರೇಗಿಸ್ಕೊಂಡು ಬರ್ತಾಯಿದ್ವಿ. ಯಾವತ್ತೂ ನನ್ನ ಜೊತೆಲಿ ಅವರು ತಂದೆ ಪಾತ್ರ ಮಾಡಿದ್ರು. ಅವತ್ತಿಂದ ಇವತ್ತು ಅಟ್ ಪ್ರೆಸೆಂಟ್ ಇವತ್ತುವರೆಗೂ ನಾನು ಅವ್ರನ್ನ ಅಪ್ಪಾಜಿ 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 ಅಂತಲೇ ಕರೀತಿದ್ದೆ. ಈಗ ಆ ಮಾತು ನಿಂತೋಯ್ತು ನನಗೆ. ಅದಕ್ಕಿಂತ ಹೆಚ್ಚಾಗಿ ಒಂದು ಹತ್ತು ಹದಿನೈದು ಸಿನಿಮಾದಲ್ಲಿ ಗಂಡ ಹೆಂಡತಿಯಾಗಿ ಪಾತ್ರಗಳು ಮಾಡಿದ್ವಿ. ಶಾರ್ಟ್ ಇದ್ದಾಗ ಮಾತ್ರ ಅಪ್ಪ ಅಂತ ಕರಿ, ಇಲ್ಲದೆ ಇದ್ದಾಗ ಅಪ್ಪ ಅಂತ ಕರಿತಿದ್ವಿ. ಶಾರ್ಟಿಗೆ ಬಂದಾಗ ಏನ್ರಿ ಬಂದ್ರಿ. ಈಗ ಮತ್ತೆ ಆ ನೆನಪುಗಳು ಮಾತ್ರ ಉಳಿದಿದೆ. ಎಲ್ಲದಕ್ಕಿಂತ ಇಂಥ ದೊಡ್ಡ ಕಲಾವಿದರು ಯಾರೇ ಬರಲಿ, ಎಂಥ ದೊಡ್ಡ ವ್ಯಕ್ತಿಗಳು ಬರಲಿ, ಸಣ್ಣ ಪುಟ್ಟ ನಮಗೆ ಪರಿಚಯ ಇಲ್ಲದೆ ಇರೋರು ಬಂದರು ಎಷ್ಟು ಆತ್ಮೀಯವಾಗಿ ಮಾತಾಡ್ತಾಯಿದ್ರು, ಎಷ್ಟು ಸಂತೋಷವಾಗಿ ರೇಗಿಸ್ತಾ ಅವ್ರ ಜೊತೇಲಿ ಮಾತಾಡ್, ಕಷ್ಟ ಅಂದಾಗ ಎಲ್ರಿಗೂ ಮುಂದೆ ನಿಂತು ಸಹಾಯನೂ ಮಾಡ್ತಾಯಿದ್ರು. ಅದೇ ನನಗೆ ಎಷ್ಟೋ ಸತಿ ಮಾಡಿದ್ದಾರೆ. ನಾನು ಮತ್ತು ಅಪ್ಪಾಜಿ ಅಂದರೆ Bank Janardhan ಅವರು ನಾವೆಲ್ಲ ಒಟ್ಟಿಗೆ ಅರವಿಂದ್ ಶಂಕನಾದ ಅರವಿಂದ್ ತಂಡದಲ್ಲಿ ಮಾಡ್ತಾ ಇದ್ವಿ, ಪಾತ್ರಗಳನ್ನ ಮಾಡ್ತಾ ಇದ್ವಿ. ಎಲ್ಲ ಊರುಗಳು, ಇಡೀ ಕರ್ನಾಟಕದಲ್ಲಿ ಎಷ್ಟು ಊರುಗಳಿದೆಯೋ ಅಷ್ಟು ಊರುಗಳಲ್ಲೂ ಹೋಗಿ ನಾವು ನಾಟಕಗಳು ಮಾಡ್ಕೊಂಡು ಬಂದವರು ನಾವು. ಇವತ್ತು ಅವರೇ ನಮ್ಮ ಜೊತೆಲಿ ಇಲ್ಲ. ಸಿನಿಮಾಗಳಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಪಾತ್ರಗಳು ಮಾಡಿ, ನಾನು ಸುಮಾರು ಒಂದು ಹದಿನೈದು ಸಿನಿಮಾಗಳು ಮಾಡಿದ್ದೀನಿ ಅವ್ರ ಜೊತೇಲಿ. ಎಷ್ಟು ಖುಷಿ ಆಗ್ತಾ ಇತ್ತು ಅಂದರೆ ಅವ್ರ ಜೊತೇಲಿ ಪಾತ್ರ ಮಾಡಬೇಕಾದ್ರೆ, ಏ ಹಾಗಲ್ಲ ಕಣೋ, ಹೀಗೆ ಮಾಡೋಣ ಕಣೋ ಮಗಳೇ, ಹಾಗೆ ಮಾಡೋಣ ಮಗಳೇ ಅಂತ ಹೇಳ್ತಾ ಇದ್ರು. ಅವ್ರ ಮನೇಲಿ ನನ್ನನ್ನು ದೊಡ್ಡ ಮಗಳು ಅಂತಲೇ ಸ್ವೀಕಾರ ಮಾಡಿದರು. ಇವತ್ತು.
ಅಂದ್ರೆ.